ಬಿಲ್ ಕಟ್ಟದ ಕಂದಾಯ ಭವನಕ್ಕೆ ಬೆಸ್ಕಾಂ ಬಿಸಿ ಮುಟ್ಟಿಸಿದೆ. ಬಿಲ್ ಕಟ್ಟಿಲ್ಲ ಅಂತ ಕಂದಾಯ ಭವನದ ವಿದ್ಯುತ್ ಅನ್ನ ಕಟ್ ಮಾಡಿದ್ದಾರೆ. ಬಿಲ್ ಕಟ್ಟದ ಕಂದಾಯ ಭವನಕ್ಕೆ ಬೆಸ್ಕಾಂ ಬಿಸಿ ಮುಟ್ಟಿಸಿದೆ. ಬಿಲ್ ಕಟ್ಟಿಲ್ಲ ಅಂತ ವಿದ್ಯುತ್ ಕಟ್ ಮಾಡಲಾಗಿದೆ. ವಿದ್ಯುತ್ ಬಿಲ್ ಕಟ್ಟೋದಕ್ಕೆ ಆಗದಷ್ಟು ಬಡವಾಯ್ತ ಸರ್ಕಾರ. ಕಂದಾಯ ಭವನದ ಬಿಲ್ಲೇ ಕಟ್ಟಿಲ್ಲ. ಈಗ ಬೆಸ್ಕಾಂ ಕರೆಂಟ್ ಕಟ್ ಮಾಡಿದೆ. ಅಲ್ಲಿಗೆ ಕರೆಂಟ್ ಬಿಲ್ ಕಟ್ಟೋದಕ್ಕೂ ಆಗದಷ್ಟು ಸರ್ಕಾರ ಬಡತನವ ಬಡತನದಲ್ಲಿದೆಯಾ? ಕಂದಾಯ ಭವನದ ಐದು ತಿಂಗಳ ವಿದ್ಯುತ್ ಬಿಲ್ ಬಾಕಿ ಇದೆ. ಇಪ್ಪತ್ತು ಲಕ್ಷ ಬಾಕಿ ಉಳಿಸ್ಕೊಂಡಿದೆ ಕಂದಾಯ ಭವನ. ನಿನ್ನೆ ಸುಮಾರು ಮೂರು ತಾಸು ಪವರ್ ಸಪ್ಲೈ ಸ್ಥಗಿತ ಆಗಿತ್ತು. ಗ್ಯಾರಂಟಿಗಳಿಂದ ಹಣ ಕಟ್ಟೋದಕ್ಕೂ ಕೂಡ ಸರ್ಕಾರದ ಬಳಿ ದುಡ್ಡಿಲ್ವಾ? ಕತ್ಲಲ್ಲಿ ಕುತ್ಕೊಂಡು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ಮೂರು ತಾಸು ಪವರ್ ಸಪ್ಲೈ ಸ್ಥಗಿತಗೊಳಿಸಲಾಗಿತ್ತು ನಿನ್ನೆ. ಇಪ್ಪತ್ತು ಲಕ್ಷ ಬಿಲ್ ಬಾಕಿ ಇದೆ. ಕಂದಾಯ ಭವನದ ಪರಿಸ್ಥಿತಿ ನೋಡಿ ಹೇಗಾಗಿದೆ ಅಂತ. ಕಗ್ಗತ್ತಲು, ಯಾಕಂದ್ರೆ ಕರೆಂಟ್ ಕಟ್ ಆಗಿದೆ. ಐದು ತಿಂಗಳಿಂದ ಬಿಲ್ ಕಟ್ಟಿಲ್ಲ. ನೋಡೋ ತನಕ ನೋಡಿ ಬೆಸ್ಕಾಂ ಕಂದಾಯ ಭವನ ಅನ್ನೋದನ್ನು ನೋಡದೆ ಕರೆಂಟ್ ಕಟ್ ಮಾಡಿದೆ. ಈಗ ಅಲ್ಲಿನ ಸಿಬ್ಬಂದಿ ಕತ್ಲಲ್ಲಿ ಕುತ್ಕೊಂಡು ಕೆಲಸ ಮಾಡಬೇಕಾದ ಪರಿಸ್ಥಿತಿ. ಕಂದಾಯ ಭವನಕ್ಕೆ ಬಂದ ಜನರು ಕಾದು ಕಾದು ಸುಸ್ತಾದ್ರು. ರಿಜಿಸ್ಟ್ರೇಷನ್ ಸೇರಿದಂತೆ ಹಲವು ಕೆಲಸಗಳಿಗೆ ಬಂದಿದ್ರು ಜನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ ಇದ್ದಾರೆ ಸಂಪರ್ಕದಲ್ಲಿ. ವಿದ್ಯಾ, ಜನಸಾಮಾನ್ಯರ ಮನೆ ಬಿಲ್ ಕಟ್ಟಿಲ್ಲ ಅಂತ ಹೇಳಿ ಕರೆಂಟ್ ಕಟ್ ಮಾಡೋದನ್ನ ನಾವು ನೋಡಿದೀವಿ. ಅಯ್ಯೋ, ಸರ್ಕಾರಿ ಕಚೇರಿಗಳಲ್ಲೆಲ್ಲ ವಿದ್ಯುತ್ ಕಟ್ ಮಾಡ್ತಾರಾ ಅಂತ. ಇಲ್ಲಿ ನೋಡಿದ್ರೆ ಅದು ಕೂಡ ಆಗೋಗಿದೆ. ಕಂದಾಯ ಭವನ ಐದು ತಿಂಗಳಿಂದ ಕರೆಂಟ್ ಬಿಲ್ ಕಟ್ಟಿಲ್ಲ, ಈ ಕರೆಂಟ್ ಕಟ್ ಆಗಿದೆ. ಏನಂತ ರೀಸನ್ ಕೊಡ್ತಿದ್ದಾರೆ?
ಶ್ವೇತಾ, ನಿಜಕ್ಕೂ ಕೂಡ ಕಂದಾಯ ಕಂದಾಯ ಇಲಾಖೆ ಅಥವಾ ಕಂದಾಯ ಭವನದಲ್ಲಿ ಸಾಕಷ್ಟು ಟ್ರಾನ್ಸಾಕ್ಷನ್ ನಡೆಯುತ್ತೆ, ಸಾಕಷ್ಟು ಹಣ ಕೂಡ ಕಂದಾಯ ಕಂದಾಯ ಇಲಾಖೆಗೆ ಬರುತ್ತೆ. ಆದ್ರೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತಹ ಬಿಲ್ಡಿಂಗ್ ಅಲ್ಲೇ ಕಂದ ಬೆಸ್ಕಾಂಗೆ ಹಣವನ್ನ ಕಟ್ಟಿಲ್ವಾ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲೂ ಕೂಡ ಮೂಡುವಂತದ್ದು. ಯಾಕಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಬಿಲ್ ಅನ್ನ ಪೆಂಡಿಂಗ್ ಅನ್ನ ಉಳಿಸ್ಕೊಂಡಿರುವಂತಹ ಕಾರಣಕ್ಕಾಗಿ ನಿನ್ನೆ ಸಾಕಷ್ಟು ಸಮಯ, ಅಂದ್ರೆ ಬೆಳಗ್ಗೆ ಕರೆಂಟ್ ಕಟ್ ಮಾಡಿದಂತಹದ್ದು ಮಧ್ಯಾಹ್ನದವರೆಗೆ ಅಲ್ಲಿನ ನೌಕರರೇನಿದ್ದಾರೆ ಅವರು ಟಾರ್ಚ್ ಅನ್ನ ಹಾಕೊಂಡು ಕೆಲಸ ಮಾಡಿದಂತಹ ಸಂಭವ ಉಂಟಾಯ್ತು. ಅದರ ಜೊತೆಗೆ ಸಾಕಷ್ಟು ಜನ ಸಾರ್ವಜನಿಕರು ಪ್ರತಿನಿತ್ಯ ರಿಜಿಸ್ಟ್ರೇಷನ್ ಇರಬಹುದು, ಅದರ ಜೊತೆಗೆ ತಹಸೀಲ್ದಾರ್ ಆಫೀಸ್ಗೆ ಸಾಕಷ್ಟು ಜನ ಸಾರ್ವಜನಿಕರು ಬರ್ತಾರೆ ಅಂತ ಎಲ್ಲರೂ ಕೂಡ ಸಾಕಷ್ಟು ಕಾದು ಕಾದು ಸಾಕ ಸಾಕಾದ್ರು. ಅದರ ಜೊತೆಗೆ ತೊಂದರೆಯನ್ನ ಕೂಡ ಅನುಭವಿಸುವಂತಹ ಪರಿಸ್ಥಿತಿ ಉಂಟಾಯ್ತು. ಬೆಸ್ಕಾಂಗೆ ಇಪ್ಪತ್ತು ಲಕ್ಷ ರೂಪಾಯಿ ಐದು ತಿಂಗಳಿಂದ ಬಾಕಿ ಉಳಿಸ್ಕೊಂಡಂತಹ ಕಂದಾಯ ಇಲಾಖೆ ಕಟ್ಟದೆ ಸಾಕಷ್ಟು ದಿನಗಳ ಕಾಲ ಅವರು ನೋಟಿಸ್ ಅನ್ನ ಕೊಡ್ತಾನೆ ಬಂದಿದ್ರು. ಆದ್ರೆ ನೋಟಿಸ್ಗೆ ಯಾವುದೇ ಉತ್ತರವನ್ನ ನೀಡದೆ ಅದರ ಜೊತೆಗೆ ಹಣವನ್ನ ಪಾವತಿ ಮಾಡದೇ ಇರುವಂತಹ ಕಾರಣಕ್ಕಾಗಿ ನಿನ್ನೆ ಬೆಸ್ಕಾಂ ಬಿಸಿಯನ್ನ ಮುಟ್ಟಿಸಿರುವಂತದ್ದು. ಅದಾದ ಬಳಿಕ ಯಾವಾಗ ಬೆಸ್ಕಾಂ ಕಂದಾಯ ಕಚೇರಿಯಲ್ಲಿ ಕರೆಂಟ್ ಅನ್ನ ತೆಗೆದು ಅದಾದ ನಂತರ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು. ಎಚ್ಚೆತ್ಕೊಂಡು ಸಾಕಷ್ಟು ಗಂಟೆಗಳ ಕಾಲ ಅಂದ್ರೆ ಕರೆಂಟ್ ನಾರ್ಮಲ್ ಆಗಿ ಹೋಗಿರಬಹುದು ಅಂತ ಹೇಳಿ ಕೆಲವು ಗಂಟೆಗಳ ಕಾಲ ಅವರು ಸುಮ್ಮನೆ ಇದ್ರು. ಅದಾದ ನಂತರ ಕರೆಂಟ್ ಬರ್ದೇ ಇರುವಂತಹ ಕಾರಣಕ್ಕಾಗಿ ಬೆಸ್ಕಾಂಗೆ ಫೋನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಗೊತ್ತಾಗುವಂತದ್ದು ಅವರಿಗೆ, ನೀವು ಯಾವಾಗ ಬಿಲ್ ಅನ್ನ ಪೆಂಡಿಂಗ್ ಅನ್ನ ಉಳಿಸ್ಕೊಂಡಿದ್ದೀರಾ, ಈ ಕಾರಣಕ್ಕಾಗಿಯೇ ನಾವು ಕರೆಂಟ್ ಅನ್ನ ತೆಗೆದಿದೀವಿ ಅಂತ ಹೇಳಿ ಅಧಿಕಾರಿಗಳು ಮಾಹಿತಿಯನ್ನ ನೀಡ್ತಾರೆ. ಆ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಮನವಿಯನ್ನ ಮಾಡಿಕೊಂಡು ಬೆಸ್ಕಾಂ ಅಧಿಕಾರಿಗಳಿಗೆ ಇವತ್ತು ಸಂಪೂರ್ಣವಾಗಿ ನಾವು ಬಿಲ್ ಏನ್ ಬಾಕಿ ಉಳಿಸ್ಕೊಂಡಿದೀವಿ ಅದನ್ನ ಪಾವತಿ ಮಾಡ್ತೀವಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡ ನಂತರ ಈಗ ಕಂದಾಯ ಕಚೇರಿ ಏನಿದೆ ಸೊ ಅದಕ್ಕೆ ಸಂಪೂರ್ಣವಾಗಿ ಕರೆಂಟ್ ಅನ್ನ ಕೊಟ್ಟಿರುವಂತದ್ದು. ಈ ಕಂದಾಯ ಭವನದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಸರ್ಕಾರಿ ಕಚೇರಿಗಳಿರುವಂತದ್ದು, ತಹಸೀಲ್ದಾರ್ ಕಚೇರಿ ಇರಬಹುದು, ನೋಂದಣಿ ಅಂದ್ರೆ ರಿಜಿಸ್ಟ್ರೇಷನ್ ಕಚೇರಿ ಇರಬಹುದು, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಹದಿನೈದು ಕಚೇರಿಗಳಿವೆ. ಎ ಸಿ ಆಫೀಸ್ ಕೂಡ ಇಲ್ಲೇ ಇದೆ. ಸೊ ಆದ್ರೂ ಕೂಡ ಯಾಕೆ ಅಧಿಕಾರಿಗಳು ಬಿಲ್ಲನ್ನ ಪಾವತಿ ಮಾಡಿಲ್ಲ ಅನ್ನುವಂಥದ್ದು ಕೂಡ ಯಕ್ಷ ಪ್ರಶ್ನೆ ಆಗುತ್ತೆ. ಒಂದು ಕಡೆ ಸರ್ಕಾರದ ಗ್ಯಾರಂಟಿಗಳಿಂದಾಗಿ ಸರ್ಕಾರ ಬರಿದಾಗಿದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಎಲ್ಲರಲ್ಲೂ ಮೂಡುವಂತದ್ದು. ಸೊ ಇಷ್ಟೊಂದು ಅಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿಯ ಬಿಲ್ಲನ್ನ ಕೂಡ ಕಟ್ಟದೇ ಇರುವಷ್ಟು ಬರ್ಬಾತ್ ಆಗಿದೆಯಾ ಸರ್ಕಾರ ಅನ್ನುವಂತಹ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು.
Okay
ಶ್ವೇತಾ.
thank you ವಿದ್ಯಾ ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.